ಮನುಷ್ಯನ ಜೀವನದೊಂದಿಗೆ ಜಾನಪದ ಸಂಸ್ಕೃತಿಯು ಅವಿನಾಭಾವ ಸಂಬಂಧ ಹೊಂದಿದೆ. ಡಾಕ್ಟರ್ ಎಂ ಬಿ ಬಾಗಡಿ. ಸ್ಥಳೀಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜನಪದ ಉತ್ಸವವನ್ನು ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಬಿ ಬಾಗಡಿರವರು ಉದ್ಘಾಟಿಸಿ, ಜಾನಪದ ಕಲೆ ಸಂಸ್ಕೃತಿಯು ಹಿಂದಿನಿಂದಲೂ ಮನುಷ್ಯರ ಜೀವನದೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದು, ಇಂದಿನ ಪೀಳಿಗೆಯ ಮಕ್ಕಳು ಜಾನಪದ ಸಂಸ್ಕೃತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ ಎಂದರು. ಇದಕ್ಕೂ ಮೊದಲು ಕಾಲೇಜಿನ ವಿದ್ಯಾರ್ಥಿನಿಯರು ವಾದ್ಯಗಳನ್ನು ನುಡಿಸುತ್ತಾ ಕುಂಭಮೇಳದೊಂದಿಗೆ ಕಾಲೇಜಿನ ಎಲ್ಲ ಸಿಬ್ಬಂದಿಯವರನ್ನ ಬರಮಾಡಿಕೊಂಡು ಸಿರಿಧಾನ್ಯಗಳಿಗೆ ಪೂಜೆ ಸಲ್ಲಿಸಿದರು. ವಿದ್ಯಾರ್ಥಿಗಳಿಗೆ ಜಾನಪದ ಮಹತ್ವ ಸಾರುವ ಉದ್ದೇಶದಿಂದ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಶ್ರೀ ಪ್ರಸನ್ನ ಪಂಡರಿ ಎಲ್ಲರನ್ನೂ ಸ್ವಾಗತಿಸಿದರು. ಶ್ರೀಮತಿ ಸವಿತಾ ಚಿಕ್ಕಣ್ಣರವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಡಾಕ್ಟರ್ ಸಂತೋಷ್ ಹುಬ್ಬಳ್ಳಿಯವರು ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ನಾಗರತ್ನ ಕುರುಡೇಕರ್, ಗಣೇಶ್ ದೋಂಗಡಿ, ವಿನಾಯಕ್ ಮಿರಜ್ಕರ್, ಶ್ರೀಧರ್ ಲೋಣ್ಕರ್, ಡಾಕ್ಟರ್ ಪ್ರವೀಣ್ ದೊಡ್ಮಣಿ, ರವಿ ಬ್ಯಾಹಟ್ಟಿ, ಡಾಕ್ಟರ್ ಸವಿತಾ ಜಲಗೇರಿ, ರೇಣುಕಾ ಬಾಜಿರಾಹುತ್, ಚಂದ್ರು ಪಟಾಣಿ, ಡಾಕ್ಟರ್ ಬಸವರಾಜ್ ಕುಡ್ಲಣ್ಣವರ್, ಪ್ರತಿಭಾ ಉಪಸ್ಥಿತರಿದ್ದರು. ವರದಿ ಬಂಡಾಯ Express ನ್ಯೂಸ್, ನವಲಗುಂದ.